ಸಾಗರದ ಕನಸು ಕಂಡ ಸಣ್ಣ ಮೀನು. ಹೃದಯಸ್ಪರ್ಶಿ ಹೋರಾಟ ಮತ್ತು ಧೈರ್ಯದ ಕಥೆ. ಒಂದು ಸಣ್ಣ ಹೊಂಡದಲ್ಲಿ ಸಣ್ಣ ಮೀನು. ಆ ಒಂದು ಚಿಕ್ಕ ಹೊಂಡದಲ್ಲಿ ಫಿನ್ ಎಂಬ ಸಣ್ಣ ಮೀನು ವಾಸವಾಗಿತ್ತು. ಅವನು ಸದಾ ಅಗಾಧ ಸಾಗರದಲ್ಲಿ ಈಜುವ ಕನಸು ಕಾಣುತ್ತಿದ್ದನು. ಆದರೆ ಇತರ ಮೀನುಗಳು ಅವನನ್ನು ನೋಡಿ ನಗುತ್ತಿದ್ದವು. ನಿನಗೆ ಅದು ಸಾಧ್ಯವಿಲ್ಲ. ಸಾಗರ ತುಂಬಾ ದೂರ ಎಂದು ಅವು ಹೇಳಿದವು. ಫಿನ್ ದುಃಖಗೊಂಡನು, ಆದರೆ ಅವನು ಆಸೆ ತೊರೆಯಲಿಲ್ಲ. ಅವನು ಸಾಗರವನ್ನು ಸೇರುವ ಮಾರ್ಗವನ್ನು ಹುಡುಕಲು ತೀರ್ಮಾನಿಸಿದನು. ಅವನು ಒಂದು ಪುಟ್ಟ ಹೊಂಡದಿಂದ ಇನ್ನೊಂದಕ್ಕೆ ಹಾರಲು ಪ್ರಾರಂಭಿಸಿದ. ಅದು ಅವನಿಗೆ ಕಷ್ಟವಾಗಿತ್ತು, ಆದರೆ ಅವನು ಹಿಂತಿರುಗಲಿಲ್ಲ. ಒಂದು ಹಸಿದ ಹಕ್ಕಿ ಅವನನ್ನು ಹಿಡಿಯಲು ಪ್ರಯತ್ನಿಸಿತು, ಆದರೆ ಅವನು ಆ ಹಕ್ಕಿಯಿಂದ ತಪ್ಪಿಸಿಕೊಂಡನು. ಭೂಮಿ ಒಣಗಿತ್ತು, ಆದರೆ ಅವನು ಮುನ್ನಡೆಯುತ್ತಲೇ ಇದ್ದ. ದೀರ್ಘ ಪ್ರಯಾಣದ ಬಳಿಕ ಫಿನ್ ಸಾಗರವನ್ನು ಕಂಡನು. ಅವನು ಕೊನೆಗೂ ಸಾಧಿಸಿದ್ದ. ನಿಮ್ಮ ಕನಸನ್ನು ಅನುಮಾನಿಸಿದವರ ಮಾತನ್ನು ಕೇಳಿ ನಿಮ್ಮ ಪ್ರಯತ್ನವನ್ನು ಬಿಡಬೇಡಿ. ಇತರರು ಅನುಮಾನಪಟ್ಟರೂ ಸ್ವತಃ ನಿಮ್ಮನ್ನು ನೀವು ನಂಬಿ.